ಸುಮಾರು ಒಂದು ಗಂಟೆಗೆ ಒಂದು ಬ್ಲಾಸ್ಟ್ ಆಗಿದೆ, ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ ಹೋಟೆಲ್ನಲ್ಲಿ. ಆಮೇಲೆ ಸುಮಾರು ಒಂಬತ್ತು ಜನ ಇಂಜರ್ಡ್ ಇದ್ದಾರೆ, ಬಟ್ ಯಾರೂ ಸೀರಿಯಸ್ ಇಲ್ಲ. ಆ, ನಾವು ತನಿಖೆ ಮಾಡ್ತಾ ಇದ್ದೀವಿ ಮತ್ತು ಎಲ್ಲ ನಮ್ಮ ಎಫ್ ಎಸ್ ಎಲ್ದಿಂದ ಟೀಮ್ಸ್ ಎಲ್ಲ ಬಂದಿದ್ದಾರೆ, ಅವರು ಚೆಕ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಸಿಟಿ ಕಮಿಷನರ್ ಇಲ್ಲಿದ್ದಾರೆ, ಸಿಟಿ Police ಕಮಿಷನರ್ ಇಲ್ಲಿದ್ದಾರೆ, ಎಲ್ಲ ಆಫೀಸರ್ಸ್ ಇದ್ದಾರೆ. ನಾವು ಖಂಡಿತವಾಗಿ ಯಾರು ಮಾಡಿದ್ದಾನೆ ಪತ್ತೆ ಮಾಡ್ತೀವಿ ನಾವು.
ಯಾರ ಕಂಡೀಷನ್ ಎಲ್ಲ ಹೇಗಿದೆ ಸರ್ ಗಾಯಾಳುಗಳು? ಔಟ್ ಆಫ್ ಡೇಂಜರ್ ಇದ್ದಾರೆ?
ಓ ಸು- ಜಾಸ್ತಿ ಜಾಸ್ತಿ ಇಂಜರಿ ಇಲ್ಲ, ಬಟ್ ಈಗಾಗ ಟ್ರೀಟ್ಮೆಂಟ್ ನಡ್ತಾ ಇದೆ.
ಸರ್, ಪ್ರಿಲಿಮಿನರಿ ಇನ್ಫಾರ್ಮೇಶನ್ ಏನಿದೆ ಸರ್?
ಪ್ರಾಥಮಿಕವಾಗಿ ಯಾವ ರೀತಿ ಏನಾದ್ರು ಅನುಮಾನಗಳು ವ್ಯಕ್ತ ಬಂದಿದೆಯಾ ಪ್ರಾಥಮಿಕ ಒಂದು ಇದರಲ್ಲಿ ಮಾಹಿತಿ ಪ್ರಕಾರ ಸರ್?
ಬ್ಯಾಟ್ರಿ ಸಿಕ್ಕಿದೆ ಅಂತ ಹೇಳಿ ಹೇಳ್ತಿದ್ದಾರೆ.
ಹಾಂ, ಅಲ್ಲಿ ನಾವು ಈಗಾಗ ಚೆಕ್ ಮಾಡ್ತಾ ಇದ್ದೀವಿ. ಇದು ತುಂಬ ನಾವು ಅಡ್ವಾನ್ಸ್ನಲ್ಲಿ ಹೇಳಲಿಕ್ಕೆ ಬೇಡ, ಯಾಕೆ ಅವರು ಫಸ್ಟ್ ಎಫ್ ಎಸ್ ಎಲ್ನಿಂದ ಎಲ್ಲ ಟೀಮ್ ಬಂದಿದ್ದಾರೆ, ಅವರು ಎಲ್ಲ ಅದು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಕಲೆಕ್ಟ್ ಮಾಡಿ ಆದಮೇಲೆ ನಾವು ಎಕ್ಸಾಮಿನ್ ಮಾಡ್ತೀವಿ, ಆಮೇಲೆ ತಮಗೆ
ಸರ್,
ಎಲ್ಲ ಗ್ರಾಹಕರನ್ನ ಅಥವಾ
ಹೇಳ್ತೀವಿ.
ಗೃಹ ಸಚಿವರು ಏನಾದ್ರು ಈ ಬಗ್ಗೆ ಮಾಹಿತಿ ಪಡ್ಕೊಂಡ್ರೆ ಗೃಹ ಸಚಿವರೇನು
ಸಿಬ್ಬಂದಿ ಇಂಜೂರ್ಡ್ ಆಗಿದ್ದಾರೆ?
ಹೌದು ಹೌದು, ಗ್ರ- ಆ, ನಮ್ಮ ಚೀಫ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಇಬ್ಬರು ಜನಕ್ಕೆ ಮಾಹಿತಿ ಕೊಟ್ಟಿದ್ದೀವಿ.
ಸ್ಥಳದಲ್ಲಿ ಬೋಲ್ಟ್ಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ ಸರ್. ಅದು ಮತ್ತೆ ಬ್ಯಾಟ್ರಿ ಒಂದು ಸಿಕ್ಕಿದೆ ಸರ್.
ಬ್ಯಾಟ್ರಿ, ಬೋಲ್ಟ್,
ಆ, ನಾವು ಈಗಾಗೆ ಎಫ್ ಎಸ್ ಎಲ್ ಟೀಮ್ ಅಲ್ಲಿ ಎಕ್ಸಾಮಿನೇಷನ್ ಮಾಡ್ತಾ ಇದೆ.
ಹಾಗಾಗಿ ಇದು ಯಾವ ರೀತಿ ಅಂತ ಅನಿಸ್ತಾ ಇದೆ
ಸೊ ಅವರು ಫುಲ್ ಎಕ್ಸಾಮಿನೇಷನ್ ಮಾಡಲಿ, ಆಮೇಲೆ ನಾವು ಹೇಳ್ತೀವಿ ನಿಮಗೆ.
ಸರ್? ಇದು ಪ್ರೀ ಪ್ಲಾನೆಡ್
ಹೋಟೆಲ್ ಸಿಬ್ಬಂದಿ ಮತ್ತೆ ಗ್ರಾಹಕರು ಇಬ್ಬರು ಕೂಡ ಗಾಯಗೊಂಡರು.
ಹೌದು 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 ಹೌದು, ಸಿಬ್ಬಂದಿ ಮತ್ತು ಗ್ರಾಹಕ.
ಸರ್, ಇದು ಪ್ರೀ ಪ್ಲಾನೆಡ್ ಅಂತ ಅನಿಸ್ತಾ ಇದೆ ಸರ್. ಪ್ರಾಥಮಿಕವಾಗಿ ಪ್ರೀ ಪ್ಲಾನೆಡ್ ಅಂತ ಏನಾದ್ರು?
ನಾವು ಈಗಕ್ಕೆ
Predict.
it is too early too early.
sir, N I A ಅಧಿಕಾರಿಗಳು ಏನಾದ್ರು
Sir, at least
ಹಾಂ, ಎಲ್ಲ ಜನಕ್ಕೆ ಇನ್ಫಾರ್ಮೇಷನ್ ಹೋಗಿದೆ. N I A, I B ಎಲ್ಲ ಜನಕ್ಕೆ ಇನ್ಫಾರ್ಮೇಷನ್ ಹೋಗಿದೆ.
ಸರ್ ಸರ್ ಒಂದು ಅಲ್ಲಿ ಬ್ಯಾಟ್ರಿ ಮತ್ತು ಒಂದು I D card ನೀವು ಕೂಡ ಫೋಟೋಸ್ ಅಲ್ಲಿ ನೋಡಿರ್ಬೋದು, ಸಣ್ಣ ಸಿಕ್ಕ because ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ, because ಈ ತರ ಸಿಚುಯೇಷನ್ ನೋಡಿದಾಗ.
ನೋಡಿ, ನಮ್ಮದು ಎಫ್ ಎಸ್ ಎಲ್ದಿಂದ ಫುಲ್ ಟೆಕ್ನಿಕಲ್ ಟೀಮ್ ಅಲ್ಲಿ ಇದೆ. ಅವರು ಎಲ್ಲ ತಗೊಂಡು ಎಕ್ಸಾಮಿನ್ ಮಾಡ್ತಾರೆ. ಏನು ಅಲ್ಲಿ ಸ್- ಹಾಗೇ ಇತ್ತು ಅಥವಾ ಇವನು ತಂದಿದ್ದಾನೆ, ಹೂಎವರ್ is the accused, ಎಲ್ಲ ಚೆಕ್ ಮಾಡಿ ಆಮೇಲೆ ನಿಮಗೆ ಹೇಳ್ತೀವಿ.
Sir, I E D I E D blast ಆಗಿ ಮಾಡ್ತಾರೆ.
Thank you very much. ನೋಡೋಣ, ಹೇಳ್ತೀವಿ. ಆ?